ನವಗ್ರಹಗಳಲ್ಲಿ ರಾಹುವನ್ನ ನೆರಳು ಗ್ರಹ ಅಂತ ಕರೀತಾರೆ. ರಾಹು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗೋದಕ್ಕೆ ಹದಿನೆಂಟು ತಿಂಗಳು ಬೇಕಾಗತ್ತೆ. ಮುಖ್ಯವಾಗಿ ರಾಹು ಇತರ ಗ್ರಹಗಳಂತೆ ನೇರ ಮಾರ್ಗದಲ್ಲಿ ಪ್ರಯಾಣಿಸೋದಿಲ್ಲ, ಆದರೆ ವಕ್ರ ರೇಖೆಯಲ್ಲಿ ಚಲಿಸ್ತಾನೆ. ಅಂದ್ರೆ ಹಿಮ್ಮುಖನು ಅಥವಾ ವಕ್ರ ರೇಖೆಯಲ್ಲಿ ಚಲಿಸುವಂಥವನು ರಾಹು. ರಾಹುಕೇತು ಇಬ್ಬರು ಕೂಡ ಹಾಗೇನೆ, ಇಬ್ಬರದು ಕೂಡ ಹದಿನೆಂಟು ತಿಂಗಳು ಬೇಕಾಗತ್ತೆ. ಅಂದರೆ ಈ ಶನಿ ಎರಡೂವರೆ ವರ್ಷ ಒಂದು ರಾಶಿಯಿಂದ ಇನ್ನೊಂದು ರಾಶಿ ಹೋಗ್ಬೇಕಂದ್ರೆ, ಶನಿಯನ್ನ ಬಿಟ್ಟರೆ ದೀರ್ಘಕಾಲದ ಪ್ರಯಾಣ ಮಾಡುವಂಥದ್ದು ರಾಹುನೇ. ರಾಹು ಮತ್ತೆ ಕೇತು. ಅದರಲ್ಲಿ ರಾಹು ಬಗ್ಗೆ ನಾನು ಹೇಳ್ತಾ ಇದ್ದೀನಿ ನೋಡಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೀನರಾಶಿಗೆ ಏನು ರಾಹು ಹೋಗಿದ್ದಾನೆ, ಅದು ಈ ಮೀನರಾಶಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಂಪ್ಲೀಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷನೂ ಕೂಡ ರಾಹು ಮೀನರಾಶಿಯಲ್ಲೇ ಇರ್ತಾನೆ. ರಾಹು ರಾಶಿಯನ್ನು ಬದಲಾಯಿಸೋದಕ್ಕೆ ಸಮ ಬಹಳ ಸಮಯ ತೆಗೆದುಕೊಳ್ಳೋದ್ರಿಂದ ರಾಹುವಿನ ಈ ಸ್ಥಾನ ಎಲ್ಲ ರಾಶಿಯವರ ಮೇಲೂ ಕೂಡ, ಜೀವನದ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ. ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು. ರಾಹು ಮೀನರಾಶಿಯಲ್ಲಿ ಸಾಗೋದ್ರಿಂದ ಮತ್ತೆ ರಾಹುವಿನ ಪ್ರಭಾವ ಅಂತದ್ದು ಹನ್ನೆರಡು ರಾಶಿಯಲ್ಲಿ ಕಂಡು ಬರೋದ್ರಿಂದ, ಅದರಲ್ಲೂ ಪ್ರಮುಖವಾಗಿ ಮೂರು ರಾಶಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಠಾತ್ ಆರ್ಥಿಕ ಲಾಭ, ವೃತ್ತಿ ಜೀವನದಲ್ಲಿ ಉತ್ತಮ ಪ್ರಗತಿಯನ್ನ ಪಡೀತಾರೆ. ಈಗ ಹಾಗಾದ್ರೆ ಆ ಅದೃಷ್ಟ ರಾಶಿಗಳು ಯಾರು? ರಾಹುವಿನಿಂದ ಅದೃಷ್ಟ ಪಡೆಯುವಂತಹ ಮೂರು ರಾಶಿ ಯಾವುದು ಅಂತ ಹೇಳ್ತಾ ಹೋಗ್ತೀನಿ. ಮತ್ತೆ ಯಾವ್ಯಾವ ವಿಚಾರದಲ್ಲಿ ನಿಮ್ಗೆ ಅದೃಷ್ಟ ಇದೆ ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ವೃಷಭ ರಾಶಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ರಾಹುವಿನ ಅನುಗ್ರಹದಿಂದ ವೃಷಭ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ವರ್ಷ ಇದು ವೃಷಭ ರಾಶಿಯವರಿಗೆ. ಅದು ಕೂಡ ರಾಹು ಆದಾಯ ಮತ್ತು ಲಾಭದ ಮನೆಯಲ್ಲಿರೋದ್ರಿಂದ, ವೃಷ ವೃಷಭ ರಾಶಿಯ ಆದಾಯ ಮತ್ತು ಲಾಭದ ಮನೆಯಲ್ಲಿ ರಾಹು ಇದ್ದಾನೆ. ಇದು ವೃಷಭ ರಾಶಿಯವರ ಆದಾಯವನ್ನು ಅನಿರೀಕ್ಷಿತವಾಗಿ ಹೆಚ್ಚು ಮಾಡುತ್ತೆ. ಸಡನ್ ಆಗಿ ನೀವೇ ಅಂದ್ಕೊಂಡಿರೋದಿಲ್ಲ, ನಿಮ್ಮ ಸ್ಯಾಲ್ರಿ ಆಗಿರ್ಬೋದು, ನಿಮ್ಮ ಆದಾಯ ಆಗಿರ್ಬೋದು ಇಷ್ಟು ಜಾಸ್ತಿ ಆಗುತ್ತಂತ ನೀವು ಕೂಡ ಯೋಚನೆನೂ ಮಾಡಿರೋಲ್ಲ, ಅಷ್ಟೊಂದು ಆದಾಯವನ್ನು ಜಾಸ್ತಿ ಮಾಡಿ ಕೊಡ್ತಾನೆ. ಹಾಗೆ ಹೊಸ ಆದಾಯದ ಮೂಲಗಳಿಂದ ಬೇರೆ ಬೇರೆ ಕಡೆಗಳಿಂದ ನೀವು ಆದಾಯವನ್ನು ಪಡಿತೀರಿ, ನೀವು ಸಾಕಷ್ಟು ಹಣವನ್ನು ಕೂಡ ಗಳಿಸ್ತೀರಿ. ನಿಮ್ಮ ಕೆಲಸವನ್ನು ಬದಲಾಯಿಸೋದಕ್ಕೆ ನೀವೇನಾದರೂ ಬಯಸಿದರೆ ಈ ವರ್ಷ ನಿಮಗೆ ಉದ್ಯೋಗದಲ್ಲೂ ಕೂಡ ಒಳ್ಳೆ ಯಶಸ್ಸಿದೆ. ಖಂಡಿತ ನೀವು ಕೆಲಸ ಬದಲಾಯಿಸೋದಕ್ಕೆ ಒಳ್ಳೆ ಟೈಮು ಅಂತ ಆಲೋಚನೆ ಇದ್ರೆ ಖಂಡಿತವಾಗ್ಲೂ ನೀವು ಮುನ್ನುಗ್ಗಬಹುದು. ಒಂದು ಒಳ್ಳೆ ಕಡೆಗೆ ನಿಮಗೆ ಆಫರ್ ಸಿಗತ್ತೆ, ಒಳ್ಳೆ ಸ್ಯಾಲ್ರಿ ಇರುವಂತಹ ಒಂದು ಕೆಲಸ, ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಗತ್ತೆ. ಆಮೇಲೆ ಎಲ್ಲಾದರೂ ನೀವು ಹೂಡಿಕೆಯನ್ನು ಮಾಡಿದ್ದಿದ್ರೆ ಇಲ್ಲಿ ಈವರೆಗೆ ಅದರಿಂದನೂ ಕೂಡ ವೃಷಭ ರಾಶಿಯವರು ಒಳ್ಳೆ ಲಾಭವನ್ನು ಗಳಿಸ್ತೀರಿ. ಹಣದ ವಿಚಾರದಲ್ಲಿ ಮತ್ತು ಉದ್ಯೋಗದ ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ರಾಹು ನಿಮಗೆ ಅನಿರೀಕ್ಷಿತವಾದಂತಹ ಪ್ರಗತಿಯನ್ನು ಕೊಡ್ತಾನೆ. ನೋಡಿ, ನೀವು ಶೇರ್ ಮಾರ್ಕೆಟು ಅಥವಾ ಇನ್ನೊಂದು ಕಡೆ ಮತ್ತೊಂದು ಕಡೆ ಏನಾದರೂ ಹಣ ಹಾಕಿದ್ದಿದ್ರೆ, ಹೂಡಿಕೆಯನ್ನು ಮಾಡಿದ್ದಿದ್ರೆ ಅಲ್ಲೂ ಕೂಡ ನೀವು ಯಶಸ್ಸನ್ನು ಸಾಧಿಸ್ತೀರಿ, ಲಾಭವನ್ನು ಗಳಿಸ್ತೀರಿ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಬಹಳ ಸೂಪರ್ ಆಗಿದೆ ವರ್ಷ.
ಇನ್ನು ತುಲಾರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ರಾಹುವಿನ ಅನುಗ್ರಹದಿಂದ ತುಲಾರಾಶಿಯವರು ದೀರ್ಘಕಾಲದ ನ್ಯಾಯಾಲಯದ ಪ್ರಕರಣಗಳು, ಬಹಳ ವರ್ಷಗಳಿಂದ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ ಅಂತಿದ್ರೆ ಆ ಪ್ರಕರಣಕ್ಕೆ ಅಂತ್ಯ ಕಾಣ್ತೀರಿ, ರಿಲ್ಯಾಕ್ಸ್ ಆಗ್ತೀರಿ ಪ್ರಕರಣಗಳಿಂದ. ತುಲಾರಾಶಿಯವರಿಗೆ ಈ ನ್ಯಾಯಾಲಯದಲ್ಲಿ ಪ್ರಕರಣ ಇದ್ರೆ ಅದು ಅಂತ್ಯ ಕಾಣುತ್ತೆ ಈ ವರ್ಷ. ಈ ವರ್ಷ ನಿಮ್ಮ ಶತ್ರುಗಳನ್ನ ನೀವು ಗೆಲ್ತೀರಿ ತುಲಾರಾಶಿಯವರು, ಅದು ಕೂಡ ರಾಹುವಿನ ಪ್ರಭಾವದಿಂದ. ನೀವು ವ್ಯಾಪಾರಸ್ಥರಾಗಿದ್ರೆ ತುಲಾರಾಶಿಯವರು ಈ ವರ್ಷ ನೀವು ಉತ್ತಮ ಲಾಭವನ್ನ ಕೂಡ ಪಡಿತೀರಿ ವ್ಯಾಪಾರದಲ್ಲಿ. ಇದು ನಿಮಗೆ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹಳ ಅತ್ಯುತ್ತಮವಾದ ವರ್ಷ. ಹಾಗೆ ಬಹುಕಾಲದ ಆಸೆಗಳನ್ನು ಕೂಡ ನೀವು ಈಡೇರಿಸಿಕೊಳ್ತೀರಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ನೀವು ಹೊಸ ಕೆಲಸವನ್ನು ಪ್ರಾರಂಭಿಸೋದಕ್ಕೆ ಏನಾದರೂ ಬಯಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮಗೆ ವೃತ್ತಿ ಜೀವನ ಪ ಒಂದು ಶೈನಿಂಗ್ ಅಂದ್ರೆ ಹೊಳೆಯುವಂತಾಗತ್ತೆ, ಒಂದು ಒಳ್ಳೆ ಕೆಲಸ ಸಿಗತ್ತೆ. ಆ ಕೆಲಸದಲ್ಲಿ ನೀವು ಯಶಸ್ಸನ್ನ ಕೂಡ ಪಡಿತೀರಿ ತುಲಾರಾಶಿಯವರು. ಹಾಗಾಗಿ ಯಾವುದೇ ಒಂದು ಕೆಲಸ ಬಂದರೂ ಕೂಡ ಅದನ್ನು ಒಪ್ಕೊಂಡು ಮುಂದೆ ಹೋಗಬಹುದು. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಹು ಉತ್ತಮ ಫಲಿತಾಂಶಗಳನ್ನು ನೀಡ್ತಾನೆ, ಎಲ್ಲ ರೀತಿಯಲ್ಲೂ ಉತ್ತಮ ಫಲಿತಾಂಶವನ್ನ ನೀಡ್ತಾನೆ. ಕುಂಭರಾಶಿಯ ಅಧಿಪತಿ ಶನಿ ಮತ್ತು ರಾಹು ಸ್ನೇಹಿತರಾಗಿರೋದ್ರಿಂದ ನೋಡಿ, ಶನಿ ಮತ್ತು ರಾಹು ಸ್ನೇಹಿತರು, ಹಾಗಾಗಿ ರಾಹು ಕುಂಭರಾಶಿಯವರಿಗೆ ಉತ್ತಮ ಆರ್ಥಿಕ ಲಾಭವನ್ನ ಕೊಡ್ತಾನೆ. ಯಾಕಂದ್ರೆ ಕುಂಭರಾಶಿ ಅಧಿಪತಿ ಶನಿಯಾಗಿದ್ದಾನೆ, ಕುಂಭರಾಶಿಯಲ್ಲಿ ರಾಹು ಕೂಡ ಇರೋದ್ರಿಂದ ನಿಮಗೆ ಒಳ್ಳೆ ಫಲವನ್ನ ಕೊಡ್ತಾನೆ. ಮಾತಿನ ಪ್ರಭಾವ ಹೆಚ್ಚಾಗುತ್ತೆ, ನಿಮ್ಮ ಮಾತಿನ ಶೈಲಿ ಮತ್ತೆ ನಿಮ್ಮ ಮಾತಿಗೆ ಆಕರ್ಷಕ ಆಕರ್ಷಣೆ ಆಗುವಂಥದ್ದು ಜಾಸ್ತಿ ಆಗುತ್ತೆ. ಕುಂಭರಾಶಿಯವರ ಮಾತಿನ ಶೈಲಿ ಚೆನ್ನಾಗಿರುತ್ತೆ. ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಬರೀತಾ ಇರುವಂಥವ್ರು, ಅದಕ್ಕೆ ತಯಾರಿ ನಡೆಸ್ತಾ ಇರುವಂಥ ಕುಂಭರಾಶಿಯವರಿಗೆ ರಾಹುವಿನ ಅನುಗ್ರಹ ಖಂಡಿತವಾಗ್ಲೂ ಯಶಸ್ಸನ್ನ ಕೊಡುತ್ತೆ. ಅದರಲ್ಲಿ ನೀವು ಯಶಸ್ಸನ್ನ ಪಡಿತೀರಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಹಾಗೆ ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ, ಅಪ್ಲಿಕೇಶನ್ ಹಾಕೊಂಡು ಅದಕ್ಕೊಂದಷ್ಟು ಪ್ರಯತ್ನ ಮಾಡ್ತಾ ಇರುವಂತಹ ಕುಂಭರಾಶಿಯವರಿದ್ದರೆ ಅವರಿಗೆ ಖಂಡಿತವಾಗ್ಲೂ ಸರ್ಕಾರಿ ಕೆಲಸ ಸಿಗುತ್ತೆ. ಮುಖ್ಯವಾಗಿ ಆರ್ಥಿಕ ಸ್ಥಿತಿಯಲ್ಲಿ ನೀವು ಉತ್ತಮವಾದ ಪ್ರಗತಿಯನ್ನು ಕಾಣೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಒಟ್ಟಾರೆಯಾಗಿ ರಾಹುವಿನ ಈ ಒಂದು ಏನು ಚಲನೆ ಅನ್ನುವಂಥದ್ದು ಈಗ ಮೀನರಾಶಿಯಲ್ಲಿರೋದ್ರಿಂದ ವೃಷಭ ರಾಶಿ, ತುಲಾರಾಶಿ, ಕುಂಭರಾಶಿ ಮೂರು ರಾಶಿಯವರೆಗೂ ಕೂಡ ಒಂದು ಹಣದ ವಿಚಾರದಲ್ಲಿ ಆರ್ಥಿಕ ಪ್ರಗತಿಯನ್ನು ಕಾಣ್ತೀರಿ. ಇನ್ನೊಂದು ವೃತ್ತಿಯ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ನೀವು ಹೆಚ್ಚಿನ ಯಶಸ್ಸನ್ನು ಗಳಿಸೋದಕ್ಕೆ ರಾಹು ನಿಮಗೆ ಸಹಾಯ ಮಾಡ್ತಾನೆ, ಅನುಗ್ರಹ ನೀಡ್ತಾನೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.